ಓಂ ಶಾಂತಿ. ಮುರಳಿಯ ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಯೋಗ ಅಗ್ನಿಯ ಸಮಾನವಾಗಿದೆ. ಇದರಲ್ಲಿ ನಿಮ್ಮ ಎಲ್ಲ ಪಾಪ ಭಸ್ಮವಾಗುವುದು, ಆತ್ಮ ಸತೋ ಪ್ರಧಾನವಾಗುವುದು. ಆದ್ದರಿಂದ ಒಬ್ಬ ತಂದೆಯ ನೆನಪಿನಲ್ಲಿ ಇರಿ. ಪ್ರಶ್ನೆ: ಪುಣ್ಯ ಆತ್ಮ ಆಗಲು ಮಕ್ಕಳಿಗೆ ಯಾವ ಮಾತಿನ ಗಮನ ಬಹಳ ಬಹಳ ಇಟ್ಟುಕೊಳ್ಳಬೇಕು? ಪುಣ್ಯಾತ್ಮ ಆಗಲು ಯಾವ ಮಾತಿನ ಕಡೆ ಬಹಳ ಗಮನ ಇಟ್ಟುಕೊಳ್ಳಬೇಕು? ಉತ್ತರ: ಹಣ ದಾನವನ್ನ ಯಾರಿಗೆ ಮಾಡಬೇಕು, ಹಣವನ್ನ ಯಾರಿಗೆ ದಾನ ಮಾಡಬೇಕು, ಈ ಮಾತಿನ ಮೇಲೆ ಪೂರ್ಣ ಗಮನ ಇಡಬೇಕು. ಒಂದು ವೇಳೆ ಯಾರಿಗಾದರೂ ಹಣ ಕೊಡುತ್ತೀರಾ, ಮತ್ತೆ ಅವರು ಹೋಗಿ ಶರಾಬ್ ಕುಡಿಯುತ್ತಾರೆ, ಕೆಟ್ಟ ಕರ್ಮಗಳನ್ನು ಮಾಡುತ್ತಾರೆ, ಆಗ ಅದರ ಪಾಪ ನಿಮ್ಮ ಮೇಲೆ ಬರುವುದು. ನೀವು ಪಾಪಾತ್ಮರಿಗೆ ಈಗ ಕೊಡಲು ಬಾರದು, ತೆಗೆದುಕೊಳ್ಳಲು ಬಾರದು, ಲೇನ್ದೇನ್ ಮಾಡಬಾರದು. ಇಲ್ಲಂತೂ ನೀವು ಪುಣ್ಯಾತ್ಮಗಳಾಗಬೇಕಾಗಿದೆ. ಗೀತೆ: ತಂದೆ ನಮ್ಮಿಂದ ಎಂದಿಗೂ ಅಗಲಿ ಹೋಗಿರುವುದಿಲ್ಲ, ದೂರವಿರುವುದಿಲ್ಲ. ಓಂ ಶಾಂತಿ. ಇದಕ್ಕೆ ಹೇಳಲಾಗತ್ತೆ ನೆನಪಿನ ಬೆಂಕಿ ಎಂದು. ಯೋಗ ಅಗ್ನಿ ಎಂದರೆ ನೆನಪಿನ ಅಗ್ನಿ. ಅಗ್ನಿ ಎಂಬ ಅಕ್ಷರ ಯಾಕೆ ಹೇಳಲಾಗಿದೆ? ಏಕೆಂದರೆ ಯೋಗದಿಂದ ವಿಕರ್ಮಗಳು ಸುಟ್ಟು ಹೋಗುತ್ತೆ, ಪಾಪ ಭಸ್ಮವಾಗತ್ತೆ. ಕೇವಲ ತಾವು ಮಕ್ಕಳಷ್ಟೇ ತಿಳಿದುಕೊಂಡಿದ್ದೀರಾ ಹೇಗೆ ನಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೇವೆ. ಸತೋ ಪ್ರಧಾನತೆಯ ಅರ್ಥವೇ ಆಗಿದೆ ಪುಣ್ಯ ಆತ್ಮ ಮತ್ತು ತಮೋ ಪ್ರಧಾನತೆಯ ಅರ್ಥವಾಗಿದೆ ಪಾಪಾತ್ಮ. ಹೇಳಲಾಗತ್ತೆ ಇವರು ಬಹಳ ಪುಣ್ಯಾತ್ಮ ಇದ್ದಾರೆ, ಇವರು ಬಹಳ ಪಾಪಾತ್ಮ ಇದ್ದಾರೆ ಎಂದು. ಇದರಿಂದ ಸಿದ್ಧವಾಗತ್ತೆ ಆತ್ಮವೇ ಸತೋ ಪ್ರಧಾನವಾಗುವುದು ಮತ್ತು ಪುನರ್ಜನ್ಮ ಪಡೆಯುತ್ತಾ ಪಡೆಯುತ್ತಾ ತಮೋ ಪ್ರಧಾನವಾಗುವುದು. ಆದ್ದರಿಂದ ಇದಕ್ಕೆ ಪಾಪಾತ್ಮ ಎಂದು ಹೇಳಲಾಗುವುದು. ಪತಿತ ಪಾವನ ತಂದೆಯನ್ನು ಆದ್ದರಿಂದಲೇ ನೆನಪು ಮಾಡಲಾಗುವುದು, ಬನ್ನಿ ಪಾವನ ಆತ್ಮರನ್ನಾಗಿ ಮಾಡಿ ಎಂದು. ಪತಿತ ಆತ್ಮರನ್ನಾಗಿ ಮಾಡುವವರು ಯಾರು? ಇದು ಯಾರಿಗೂ ಗೊತ್ತಿಲ್ಲ, ತಮಗೆ ಗೊತ್ತಿದೆ. ಯಾವಾಗ ಪಾವನ ಆತ್ಮ ಆಗಿದ್ದೀರಿ ಆಗ ಅದಕ್ಕೆ ರಾಮರಾಜ್ಯವೆಂದು ಹೇಳಲಾಗುತ್ತಿತ್ತು. ಈಗ ಪತಿತ ಆತ್ಮರಾಗಿದ್ದೀರಾ, ಆದ್ದರಿಂದ ಇದಕ್ಕೆ ರಾವಣ ರಾಜ್ಯ ಎಂದು ಹೇಳಲಾಗುವುದು. ಭಾರತವೇ ಪಾವನ, ಭಾರತವೇ ಪತಿತ ಆಗುವುದು. ತಂದೆಯೇ ಬಂದು ಭಾರತವನ್ನು ಪಾವನ ಮಾಡುತ್ತಾರೆ. ಬಾಕಿ ಎಲ್ಲ ಆತ್ಮರು ಪಾವನರಾಗಿ ಶಾಂತಿಧಾಮದಲ್ಲಿ ಹೊರಟು ಹೋಗುತ್ತಾರೆ. ಈಗ ದುಃಖಧಾಮವಾಗಿದೆ. ಇಷ್ಟು ಸಹಜ ಮಾತು ಸಹ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ಯಾವಾಗ ಹೃದಯದಿಂದ ಮನಸ್ಸಿನಿಂದ ತಿಳಿದುಕೊಳ್ಳುತ್ತಾರೆ ಆಗ ಸತ್ಯ ಬ್ರಾಹ್ಮಣರಾಗುತ್ತಾರೆ. ಬ್ರಾಹ್ಮಣರಾಗದ ವಿನಃ ತಂದೆಯಿಂದ ಆಸ್ತಿ ಸಿಗುವುದಿಲ್ಲ.
ಈಗ ಇದಾಗಿದೆ ಸಂಗಮ ಯುಗದ ಯಜ್ಞ. ಯಜ್ಞಕ್ಕಾಗಿ ಬ್ರಾಹ್ಮಣರು ಅವಶ್ಯವಾಗಿ ಬೇಕು. ಈಗ ತಾವು ಬ್ರಾಹ್ಮಣರಾಗಿದ್ದೀರಾ. ತಮಗೆ ಗೊತ್ತು ಮೃತ್ಯುಲೋಕದ ಅಂತಿಮ ಯಜ್ಞ ಇದಾಗಿದೆ. ಮೃತ್ಯುಲೋಕದಲ್ಲಿಯೇ ಯಜ್ಞವಾಗುವುದು, ಅಮರ ಲೋಕದಲ್ಲಿ ಯಜ್ಞ ಮಾಡುವುದಿಲ್ಲ. ಭಕ್ತರ ಬುದ್ಧಿಯಲ್ಲಿ ಈ ಮಾತುಗಳು ಕುಳಿತುಕೊಳ್ಳುವುದಿಲ್ಲ. ಭಕ್ತಿ ಬಿಲ್ಕುಲ್ ಬೇರೆಯಾಗಿದೆ, ಜ್ಞಾನವೇ ಬೇರೆಯಾಗಿದೆ. ಮನುಷ್ಯರು ಮತ್ತೆ ವೇದ ಶಾಸ್ತ್ರಗಳ ಜ್ಞಾನವನ್ನೇ ಜ್ಞಾನ ಅಂತ ತಿಳ್ಕೊಂಡ್ಬಿಡ್ತಾರೆ. ಹ್ಮ್ ವೇದಶಾಸ್ತ್ರಗಳೇ ಜ್ಞಾನ ಅಂದುಕೊಳ್ತಾರೆ. ಒಂದು ವೇಳೆ ಅದರಲ್ಲಿ ಜ್ಞಾನ ಇದ್ದಿದ್ದೇ ಆದರೆ ಮತ್ತು ಮನುಷ್ಯರು ವಾಪಸ್ಸು ಹೊರಟು ಹೋಗಬೇಕಿತ್ತು. ಆದರೆ ಡ್ರಾಮಾನುಸಾರವಾಗಿ ವಾಪಸ್ ಯಾರೂ ಹೋಗಲಾಗಲಿಲ್ಲ. ತಂದೆಯೇ ತಿಳಿಸುತ್ತಾರೆ, ಮೊದಲ ನಂಬರ್ ಅವರು ಕೂಡ ಸತ್ವದಿಂದ ರಜೋ ನಂತರ ತಮೋನಲ್ಲಿ ಬರಲೇಬೇಕು. ಮತ್ತೆ ಕೇವಲ ಸತೋನ ಪಾತ್ರ ಅಭಿನಯಿಸಿ ವಾಪಸ್ ಹೇಗೆ ಹೋಗಲು ಸಾಧ್ಯ? ತಮೋ ಪ್ರಧಾನತೆಯಲ್ಲಿ ಬರಲೇಬೇಕು, ಪಾತ್ರ ಅಭಿನಯಿಸಲೇಬೇಕು. ಪ್ರತಿಯೊಬ್ಬ ಪಾತ್ರಧಾರಿಯ ಶಕ್ತಿ ತಮ್ಮ ತಮ್ಮದೇ ಆದಂತಹದ್ದು ಇರುತ್ತೆ. ದೊಡ್ಡ ದೊಡ್ಡ ಪಾತ್ರಧಾರಿಗಳು ಎಷ್ಟು ಪ್ರಸಿದ್ಧವಾಗಿರುತ್ತಾರೆ. ಎಲ್ಲರಿಗಿಂತ ಮುಖ್ಯ ಕ್ರಿಯೇಟರ್, ಡೈರೆಕ್ಟರ್ ಮತ್ತು ಮುಖ್ಯ ಪಾತ್ರಧಾರಿ ಯಾರು? ಈಗ ತಾವು ತಿಳಿದುಕೊಂಡಿದ್ದೀರಾ, ಭಗವಂತ ಮುಖ್ಯವಾಗಿದ್ದಾರೆ, ಅನಂತರ ಜಗದಂಬ, ಅನಂತರ ಜಗತ್ಪಿತ. ಹ್ಮ್ ಜಗತ್ತಿಗೆ ಮಾಲೀಕರು, ವಿಶ್ವಕ್ಕೆ ಮಾಲೀಕರಾಗ್ತಾರೆ ಮಮ್ಮ ಬಾಬಾ ಅಂದಾಗ ಅವರ ಪಾತ್ರವು ಅವಶ್ಯವಾಗಿ ಶ್ರೇಷ್ಠವಾಗಿರತ್ತೆ. ಅವರಿಗೆ ಸ್ಯಾಲ್ರಿನೂ ಕೂಡ ಹಾಗೆಯೇ ವೇತನವನ್ನು ಕೂಡ ಅಷ್ಟೇ ಶ್ರೇಷ್ಠವಾಗಿ ನೀಡಲಾಗುವುದು. ವೇತನ ಕೊಡುವವರ್ಯಾರು? ಶಿವ ತಂದೆ, ಎಲ್ಲರಿಗಿಂತ ಶ್ರೇಷ್ಠ. ತಂದೆ ಹೇಳುತ್ತಾರೆ, ನೀವು ನನಗೆ ಅಷ್ಟು ಸಹಯೋಗ ಕೊಡ್ತೀರಾ ಅಂದಾಗ ನಾನು ನಿಮ್ಗೆ ಅಷ್ಟು ವೇತನವನ್ನು ಕೂಡ ಅವಶ್ಯವಾಗಿ ಕೊಡಬೇಕಲ್ವಾ, ಅಷ್ಟು ನಿಮ್ಗೆ ಸಿಗತ್ತೆ. ಹೇಗೆ ವಕೀಲರ ವಿದ್ಯೆಯನ್ನ ಓದಿದಾಗ ಹೇಳ್ತಾರಲ್ವ, ಅಷ್ಟು ಶ್ರೇಷ್ಠ ಪದವಿಯನ್ನ ಪ್ರಾಪ್ತಿ ಮಾಡಿಸ್ತೀವಿ ಅಂದಾಗ ಆ ವಿದ್ಯಾಭ್ಯಾಸದಲ್ಲಿ ಮಕ್ಕಳು ಎಷ್ಟು ಗಮನ ಕೊಡ್ಬೇಕಾಗತ್ತೆ. ತಾವು ಗೃಹಸ್ಥದಲ್ಲೂ ಇರಬೇಕು ಮತ್ತು ಕರ್ಮಯೋಗ ಸನ್ಯಾಸವನ್ನು ಮಾಡಬೇಕು. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಎಲ್ಲವನ್ನೂ ಮಾಡುತ್ತಾ ತಂದೆಯಿಂದ ಆಸ್ತಿ ಪಡೆಯುವ ಪುರುಷಾರ್ಥ ಮಾಡಬಹುದು. ಇದರಲ್ಲಿ ಯಾವುದೇ ಕಷ್ಟ ಇಲ್ಲ. ಕೆಲಸ ಕಾರ್ಯ ಮಾಡುತ್ತಾ ಶಿವ ತಂದೆಯ ನೆನಪಿನಲ್ಲಿ ಇರಬೇಕು. ಈ ಜ್ಞಾನವಂತೂ ಬಹಳ ಸಹಜವಾಗಿದೆ. ಗಾಯನವೂ ಇದೆ, ಏ ಪತಿತ ಪಾವನ ಬನ್ನಿ, ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು. ಪಾವನ ಪ್ರಪಂಚದಲ್ಲಂತೂ ರಾಜಧಾನಿ ಇದೆ ಅಂದಾಗ ತಂದೆ ಆ ರಾಜಧಾನಿಗೆ ಯೋಗ್ಯರನ್ನಾಗಿ ಮಾಡುತ್ತಾರೆ. ಈ ಜ್ಞಾನದ ಮುಖ್ಯ ಎರಡು ಸಬ್ಜೆಕ್ಟ್ಗಳು ತಂದೆ ಮತ್ತು ಆಸ್ತಿ. ಸ್ವದರ್ಶನ ಚಕ್ರಧಾರಿ ಆಗಿರಿ ಮತ್ತು ತಂದೆಯನ್ನು ನೆನಪು ಮಾಡಿರಿ. ಆಗ ತಾವು ಆಯುರಾರೋಗ್ಯವಂತರು ಐಶ್ವರ್ಯವಂತರಾಗುತ್ತೀರಾ. ತಂದೆ ಹೇಳುತ್ತಾರೆ, ನನ್ನನ್ನು ಅಲ್ಲಿ ನೆನಪು ಮಾಡಿ, ಮನೆಯಲ್ಲಿ ನೆನಪು ಮಾಡಿ, ಮನೆಯನ್ನು ನೆನಪು ಮಾಡಿ, ನನ್ನನ್ನು ನೆನಪು ಮಾಡಿ, ಆಗ ನೀವು ಮನೆಗೆ ಬರುತ್ತೀರಾ. ಸ್ವದರ್ಶನ ಚಕ್ರಧಾರಿ ಆಗುವುದರಿಂದ ತಾವು ಚಕ್ರವರ್ತಿ ರಾಜರಾಗುತ್ತೀರಾ. ಇದು ಬುದ್ಧಿಯಲ್ಲಿ ಒಳ್ಳೆಯ ರೀತಿ ಇರಬೇಕು. ಈ ಸಮಯದಲ್ಲಂತೂ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಸುಖಧಾಮದಲ್ಲಿ ಸುಖ, ಶಾಂತಿ, ಸಂಪತ್ತು ಎಲ್ಲ ಸಿಗುವುದು. ಅಲ್ಲಿ ಒಂದೇ ಧರ್ಮವಿರುವುದು. ಈಗಂತೂ ನೋಡಿ ಮನೆ ಮನೆಯಲ್ಲಿ ಅಶಾಂತಿ ಇದೆ. ವಿದ್ಯಾರ್ಥಿಗಳು ನೋಡಿ ಎಷ್ಟು ಹಂಗಾಮ ಮಾಡುತ್ತಾರೆ, ಹೊಸ ರಕ್ತವನ್ನ ತೋರಿಸುತ್ತಾರೆ. ಇದಾಗಿದೆ ತಮೋ ಪ್ರಧಾನ ಪ್ರಪಂಚ. ಸತ್ಯಯುಗವಾಗಿದೆ ಹೊಸ ಪ್ರಪಂಚ. ತಂದೆ ಸಂಗಮದಲ್ಲಿ ಬಂದಿದ್ದಾರೆ. ಮಹಾಭಾರತ ಯುದ್ಧವು ಸಂಗಮ ಯುಗದಲ್ಲಿಯೇ ಆಗುವುದು. ಈಗ ಈ ಪ್ರಪಂಚ ಪರಿವರ್ತನೆ ಆಗಲಿದೆ. ತಂದೆ ಹೇಳುತ್ತಾರೆ, ನಾನು ಹೊಸ ಪ್ರಪಂಚದ ಸ್ಥಾಪನೆ ಮಾಡುವುದರಲ್ಲಿ ನಿಮಿತ್ತನಾಗಿದ್ದೇನೆ, ನಾನು ಬಂದಿದ್ದೇನೆ. ಇದಕ್ಕೆ ಪುರುಷೋತ್ತಮ ಸಂಗಮ ಯುಗ ಎಂದು ಹೇಳಲಾಗುವುದು. ಪುರುಷೋತ್ತಮ ಮಾಸ, ಪುರುಷೋತ್ತಮ ವರ್ಷವನ್ನು ಆಚರಿಸುತ್ತಾರೆ. ಆದರೆ ಈ ಪುರುಷೋತ್ತಮ ಸಂಗಮ ಯುಗದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಸಂಗಮ ಯುಗದಲ್ಲಿಯೇ ತಂದೆ ಬಂದು ತಮ್ಮನ್ನು ವಜ್ರ ಸಮಾನ ಮಾಡುತ್ತಾರೆ. ನಂತರ ಇದರಲ್ಲಿಯೂ ಕೂಡ ನಂಬರ್ ವಾರ್ ಆಗುತ್ತಾರೆ. ವಜ್ರಗಳ ಸಮಾನ ಅಂದ್ರೆ ರಾಜರಾಗುತ್ತಾರೆ. ಬಾಕಿ ಚಿನ್ನದ ಸಮಾನ ಪ್ರಜೆಗಳಾಗುತ್ತಾರೆ. ಮಕ್ಕಳು ಜನ್ಮ ಪಡ್ಕೊಳ್ತಾರೆ, ಆಸ್ತಿಗೆ ಹಕ್ಕುದಾರರಾಗುತ್ತಾರೆ. ಈಗ ತಾವು ಪಾವನ ಪ್ರಪಂಚಕ್ಕೆ ಹಕ್ಕುದಾರರಾಗಿದ್ದೀರಾ. ನಂತರ ಅದರಲ್ಲಿ ಶ್ರೇಷ್ಠ ಪದವಿ ಪಡೆಯಲು ಪುರುಷಾರ್ಥ ಮಾಡಬೇಕು. ಈ ಸಮಯದ ನಿಮ್ಮ ಪುರುಷಾರ್ಥ ಕಲ್ಪಕಲ್ಪದ ಪುರುಷಾರ್ಥವಾಗುವುದು. ತಿಳಿಸಲಾಗುವುದು ಕಲ್ಪಕಲ್ಪವೂ ಹಾಗೆಯೇ ಪುರುಷಾರ್ಥ ಮಾಡಲಾಗುವುದೆಂದು. ಇದಕ್ಕಿಂತ ಹೆಚ್ಚು ಪುರುಷಾರ್ಥ ಆಗುವುದಿಲ್ಲ. ಜನ್ಮ ಜನ್ಮಾಂತರ ಕಲ್ಪ ಕಲ್ಪಾಂತರಗಳಿಗಾಗಿ ಪ್ರಜೆಗಳಲ್ಲಿಯೇ ಬರಬೇಕಾಗತ್ತೆ. ಶ್ರೀಮಂತರು ಪ್ರಜೆಗಳಲ್ಲಿ ದಾಸದಾಸಿಯರು ಆಗ್ತಾರೆ. ಶ್ರೀಮಂತರು ಕೂಡ ದಾಸದಾಸಿಯರನ್ನ ಇಟ್ಕೊಳ್ತಾರೆ. ಪ್ರಜೆಗಳು ನಂಬರ್ ವಾರಂತೂ ಇರ್ತಾರೆ ಅಲ್ವಾ? ವಿದ್ಯಾಭ್ಯಾಸದ ಆಧಾರದಿಂದ ಎಲ್ಲವೂ ಗೊತ್ತಾಗುವುದು. ಬಾಬರವರು ತಕ್ಷಣ ಹೇಳುತ್ತಾರೆ, ಈ ಪರಿಸ್ಥಿತಿಯಲ್ಲಿ ನಾಳೆ ಏನಾದರೂ ಒಂದ್ ವೇಳೆ ನೀವು ಶರೀರ ಬಿಟ್ರೆ ಏನಾಗ್ತೀರಾ? ದಿನ ಪ್ರತಿದಿನ ಸಮಯ ಕಡಿಮೆ ಆಗುತ್ತಲೇ ಹೋಗುವುದು. ಒಂದು ವೇಳೆ ಯಾರಾದರೂ ಶರೀರ ಬಿಟ್ಟರೆ ಮತ್ತೆ ಓದಲಾಗುವುದಿಲ್ಲ. ಹಾ, ಸ್ವಲ್ಪ ಬುದ್ಧಿಯಲ್ಲಿ ಬರುತ್ತದೆ. ಶಿವ ತಂದೆಯನ್ನು ನೆನಪು ಮಾಡುತ್ತಾರೆ. ಹೇಗೆ ಚಿಕ್ಕ ಮಕ್ಕಳಿಗೂ ನೀವು ನೆನಪು ಮಾಡಿಸುತ್ತೀರಾ ಅಂದಾಗ ಶಿವ ತಂದೆ ಶಿವ ತಂದೆ ಎಂದು ಹೇಳುತ್ತಿರುತ್ತಾರೆ. ಅಂದಾಗ ಅವ್ರಿಗೂ ಏನಾದರೂ ಸ್ವಲ್ಪ ಸಿಗತ್ತೆ. ಚಿಕ್ಕ ಮಕ್ಕಳು ಮಹಾತ್ಮರ ಸಮಾನ.
ವಿಕಾರಗಳ ಬಗ್ಗೆ ಗೊತ್ತಿರುವುದಿಲ್ಲ. ಎಷ್ಟು ದೊಡ್ಡವರಾಗುತ್ತಾ ಹೋಗುತ್ತಾರೆ ಅಷ್ಟು ವಿಕಾರಗಳ ಪ್ರಭಾವ ಬೀಳುವುದು. ಕ್ರೋಧ ಬರುತ್ತೆ, ಮೋಹ ಇರುತ್ತೆ, ಎಲ್ಲ ವಿಕಾರಗಳ ಪ್ರವೇಶತೆ ಆಗತ್ತೆ. ಈಗ ತಮಗೆ ತಿಳಿಸಲಾಗುವುದು, ಈ ಪ್ರಪಂಚದಲ್ಲಿ ಈ ನೇತ್ರಗಳಿಗೆ ಏನೆಲ್ಲ ಕಾಣುತ್ತಿದೆ ಅದರ ಜೊತೆ ಮಮತ್ವವನ್ನು ತೆಗೆಯಿರಿ. ಆತ್ಮನಿಗೆ ಗೊತ್ತು ಎಲ್ಲ ಸ್ಮಶಾನವಾಗಲಿದೆ, ಎಲ್ಲರೂ ಸ್ಮಶಾನವಾಸಿಗಳಾಗುವವರಿದ್ದಾರೆ, ತಮೋ ಪ್ರಧಾನ ಆಗ್ಬಿಟ್ಟಿದೆ ಎಲ್ಲ. ಮನುಷ್ಯರು ಶರೀರ ಬಿಟ್ಟರೆ ಹಳೆಯ ವಸ್ತುಗಳನ್ನ ಕರ್ಣಿಗೋರ್ಗೆ ಕೊಟ್ಬಿಡ್ತಾರೆ ಅಲ್ವಾ? ಸೊ ಬಾಬಾ ಅಂತೂ ಬೇಹದ್ದಿನ ಆ, ಕರ್ಣಿಗೋರಾಗಿದ್ದಾರೆ, ಡೋಬಿ ಆಗಿದ್ದಾರೆ. ಹ್ಮ್ ದೇಹ ಬಿಟ್ಟರೆ ಅವ್ರ ಬಟ್ಟೆಗಳೆಲ್ಲ ಅಗಸರಿಗೆ ಕೊಡ್ತಾರಲ್ವ, ಡೋಬಿಗೆ ಕೊಡ್ತಾರೆ ಅಲ್ವಾ? ತಂದೆ ಮತ್ತೆಯೂ ಸಹ ಬೇಹದ್ದಿನ ಕರ್ಣಿಗೋರಾಗಿದ್ದಾರೆ, ಡೋಬಿ ಆಗಿದ್ದಾರೆ ಅಲ್ವಾ? ನಿಮ್ಮಿಂದ ತಗೊಳ್ಳೋದೇನು ಮತ್ತೆ ಕೊಡೋದು ಏನು? ನೀವೇನೆಲ್ಲ ಸ್ವಲ್ಪ ಹಣವನ್ನು ಕೊಡ್ತೀರಾ, ಅದು ಸಹ ಸಮಾಪ್ತಿ ಆಗಲೇಬೇಕಾಗಿದೆ. ಮತ್ತೆಯೂ ತಂದೆ ಹೇಳ್ತಾರೆ, ಈ ಹಣವನ್ನ ಇಟ್ಕೊಳ್ಳಿ ನಿಮ್ಮ ಹತ್ರ. ಹ್ಮ್ ಬಾಬನ್ಗೆ ಕೊಡ್ಲಿಕ್ಕೆ ಬಂದ್ರೆ ಬಾಬಾ ಹೇಳ್ತಾರೆ, ಬೇಡ ನಿಮ್ಮ ಹತ್ರ ಇಟ್ಕೊಳ್ಳಿ, ಕೇವಲ ಮಮತ್ವವನ್ನ ಅಳಿಸಿರಿ ಅಂತ ಹೇಳ್ತಾರೆ. ಲೆಕ್ಕಾಚಾರ ತಂದೆಗೆ ಕೊಡ್ತಾ ಇರಿ, ಮತ್ತೆ ಡೈರೆಕ್ಷನ್ ತಂದೆ ಕೊಡ್ತಿರ್ತಾರೆ. ನಿಮ್ಮದು ಇದು ಕಕ್ಪನ್ ಏನೆಲ್ಲ ಇದೆ ಯೂನಿವರ್ಸಿಟಿಯಲ್ಲಿ, ಈ ಹಾಸ್ಪಿಟಲಲ್ಲಿ ಹೆಲ್ತ್ ವೆಲ್ತ್ಗೋಸ್ಕರ ಈಶ್ವರಿಯ ಕಾರ್ಯದಲ್ಲಿ ತೊಡಗಿಸಿರಿ. ಹಾಸ್ಪಿಟಲ್ ಇತ್ತು ಅಂದ್ರೆ ಔಷಧ ಕೊಡ್ತಾರೆ ಅಲ್ವಾ, ಕಾಯಿಲೆ ದೂರ ಆಗತ್ತೆ. ಯೂನಿವರ್ಸಿಟಿ ಇರುತ್ತೆ ಓದಲಿಕ್ಕೆ, ಕಾಯಿಲೆಗಳು ದೂರ ಮಾಡ್ಲಿಕ್ಕೆ ಹಾಸ್ಪಿಟಲ್, ವಿದ್ಯಾಭ್ಯಾಸಕ್ಕೆ ಪದವಿಗಾಗಿ ಯೂನಿವರ್ಸಿಟಿ ಇದೆ ಬಾಬನ್ ಮನೆ. ಇದಂತೂ ಕಾಲೇಜು ಮತ್ತೆ ಯೂನಿವರ್ಸಿಟಿ ಎರಡೂ ಒಟ್ಟೊಟ್ಟಿಗೆ ಇದೆ. ಅದಕ್ಕಾಗಿ ಕೇವಲ ಮೂರು ಹೆಜ್ಜೆಯಷ್ಟು ಭೂಮಿ ಬೇಕಾಗಿದೆ. ಹ್ಮ್ ಗದ್ದೆ ಇಟ್ಕೊಂಡು ಬಾಬನ್ ಮಹಾವಾಕ್ಯಗಳು ಹೇಳೋಷ್ಟು ಜಾಗ ಕೊಟ್ಟರು ಅನೇಕ ಆತ್ಮಗಳ ಕಲ್ಯಾಣ ಆಗತ್ತೆ. ಬಾಬಾ ಹೇಳ್ತಾರೆ, ಯಾರತ್ರ ಏನೂ ಇರಲ್ಲ, ಕೇವಲ ಮೂರೆಜ್ಜೆ ಜಮೀನಿತ್ತು ಅಂದ್ರೂ ಕೊಟ್ಟು ಬಿಡಿ ಅಂತಾರೆ ಬಾಬರೂರು. ಬಾಬನ್ ಕಾರ್ಯಕ್ಕೆ ಜಾಗ ಇತ್ತು, ಭೂಮಿ ಇತ್ತು ಅಂದ್ರೆ ಸೇವೆಗಾಗಿ ಕೊಡಿ, ಹ್ಮ್ ಅದರಲ್ಲಿ ಕ್ಲಾಸ್ ಮಾಡ್ಲಿಕ್ಕೆ ಆಗೋ ಹಾಗೆ ಮಾಡಿ. ಮೂರೆಜ್ಜೆ ಭೂಮಿ ಅದು ಕೇವಲ ಕೂತ್ಕೊಳ್ಳೋಷ್ಟು ಜಾಗನೇ ಆಯ್ತು ಅಲ್ವಾ? ಆಸನ, ಬಾಬನ ಗದ್ದಿ ಎಷ್ಟು ಜಾಗ ಬೇಕಿಟ್ಕೊಳ್ಳೋಕ್ಕೆ? ಮೂರೆಜ್ಜೆ ಸಾಕಾಗತ್ತೆ. ಮೂರೆಜ್ಜೆ ಪೃಥ್ವಿಯಲ್ಲಿ ಯಾರೇ ಬಂದರೂ ಒಳ್ಳೆಯ ರೀತಿ ಅವ್ರು ತಿಳ್ಕೊಂಡು ಹೋಗ್ತಾರೆ. ಯಾರೇ ಬಂದರೂ ಆಸನದಲ್ಲಿ ಕೂರಿಸ್ಬೇಕು, ಬಾಬನ ಪರಿಚಯ ಕೊಡಬೇಕು. ಬಾಬಾ ಹೇಳ್ತಾರೆ ಬೆಂಚಸ್ ಹಾಕಿ ಬಹಳ ತಯಾರು ಮಾಡಿಸ್ಬೇಕು, ಸರ್ವಿಸ್ಗೋಸ್ಕರ ತುಂಬ ಚೇರ್ಸ್ ಇಟ್ಟಿರ್ಬೇಕು. ಇದಾಗಿದೆ ಬಹಳ ಸಿಂಪಲ್. ಚಿತ್ರಗಳು ಚೆನ್ನಾಗಿರ್ಬೇಕು, ಬರವಣಿಗೆ ಪೂರ್ತಿ ಇರಬೇಕು. ಅದರಿಂದ ನಿಮ್ಮ ಸರ್ವಿಸ್ ತುಂಬಾ ಆಗತ್ತೆ. ದಿನ ಪ್ರತಿದಿನ ಎಷ್ಟೆಲ್ಲ ಆಪತ್ತುಗಳು ಬರುತ್ತಿರತ್ತೆ ಅಷ್ಟು ಮನುಷ್ಯರಿಗೆ ವೈರಾಗ್ಯ ಬರುತ್ತೆ ಮತ್ತು ತಂದೆಯನ್ನ ನೆನಪು ಮಾಡಲು ತೊಡಗುತ್ತಾರೆ. ನಾವು ಆತ್ಮ ಅವಿನಾಶಿಯಾಗಿದ್ದೇವೆ, ಅವಿನಾಶಿ ತಂದೆಯನ್ನು ನೆನಪು ಮಾಡಬೇಕು. ತಂದೆ ಸ್ವಯಂ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ಜನ್ಮ ಜನ್ಮಾಂತರದ ಪಾಪಗಳು ಭಸ್ಮವಾಗುತ್ತವೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯ ಜೊತೆ ಪೂರ್ತಿ ಪ್ರೀತಿ ಇಡಬೇಕು. ದೇಹಾಭಿಮಾನದಲ್ಲಿ ಬರಬಾರದು. ಹಾ, ಹೊರಗಿನ ಪ್ರೀತಿ ಬಲೆ ಮಕ್ಕಳ ಜೊತೆಯಲ್ಲಿಟ್ಟುಕೊಳ್ಳಿ, ಆದರೆ ಆತ್ಮನ ಸತ್ಯ ಪ್ರೀತಿ ಆತ್ಮಿಕ ತಂದೆಯ ಜೊತೆ ಇರಬೇಕು. ಅವರ ನೆನಪಿನಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ. ಮಿತ್ರ ಸಂಬಂಧಿಕರು ಮಕ್ಕಳನ್ನ ನೋಡುತ್ತಿದ್ದರೂ ಬುದ್ಧಿ ಶಿವ ತಂದೆಯ ನೆನಪಿನಲ್ಲಿ ತೊಡಗಬೇಕು. ತಾವು ಮಕ್ಕಳು ಹೇಗೆ ನೆನಪಿನ ನೇಣನ್ನ ಹಾಕಿಕೊಂಡ ಹಾಗೆ ಇರಬೇಕು ಅಂತಾರೆ ಬಾಬ್ರವ್ರು. ಅಂದ್ರೆ ಅಷ್ಟು ಬಾಬಾ ನೆನಪಲ್ಲಿ ಇರಬೇಕು. ಆತ್ಮನಿಗೆ ತಂದೆ ತನ್ನ ಪರಂಪಿತ ಪರಮಾತ್ಮನ ನೆನಪಿರಬೇಕು, ಬುದ್ಧಿ ಮೇಲೆ ಇರಬೇಕು. ತಂದೆಯ ಮನೆನೂ ಮೇಲೆ ಇದೆ ಅಲ್ವಾ? ಮೂಲವತನ, ಸೂಕ್ಷ್ಮವತನ, ಇದಾಗಿದೆ ಸ್ಥೂಲವತನ. ಈಗ ಮತ್ತೆ ವಾಪಸ್ ಹೋಗಬೇಕು. ಈಗ ನಿಮ್ಮದು ಈ ಯಾತ್ರೆ ಪೂರ್ತಿಯಾಗಿದೆ, ತಾವೀಗ ಯಾತ್ರೆಯಿಂದ ವಾಪಸ್ ಹೋಗುತ್ತಿದ್ದೀರಾ ಅಂದಾಗ ತಮ್ಮ ಮನೆ ಎಷ್ಟು ಪ್ರಿಯ ಅನ್ಸತ್ತೆ. ಅದಾಗಿದೆ ಬೇಹದ್ದಿನ ಮನೆ, ಪರಮಧಾಮ. ವಾಪಸ್ ನಮ್ಮ ಮನೆಗೆ ಹೋಗಬೇಕು. ಮನುಷ್ಯರು ಭಕ್ತಿ ಮಾಡುತ್ತಾರೆ ಮನೆಗೆ ಹೋಗಲು, ಆದರೆ ಜ್ಞಾನ ಪೂರ್ಣವಿಲ್ಲವೆಂದರೆ ಮನೆಗೆ ಹೋಗಲಾಗುವುದಿಲ್ಲ. ಭಗವಂತನ ಬಳಿ ಹೋಗಲು ಅಥವಾ ನಿರ್ವಾಣ ಧಾಮದಲ್ಲಿ ಹೋಗಲು ಎಷ್ಟು ತೀರ್ಥಯಾತ್ರೆಗಳನ್ನ ಮಾಡುತ್ತಾರೆ, ಪರಿಶ್ರಮ ಪಡುತ್ತಾರೆ. ಸನ್ಯಾಸಿಗಳು ಕೇವಲ ಶಾಂತಿಯ ಮಾರ್ಗವನ್ನ ತೋರಿಸುತ್ತಾರೆ, ಸುಖಧಾಮವನ್ನ ತಿಳಿದುಕೊಂಡೇ ಇಲ್ಲ. ಸುಖಧಾಮದ ಮಾರ್ಗವನ್ನ ಕೇವಲ ಶಿವತಂದೆಯಷ್ಟೇ ತಿಳಿಸುತ್ತಾರೆ. ಅವಶ್ಯವಾಗಿ ಮೊದಲು ನಿರ್ವಾಣಧಾಮಕ್ಕೆ ವಾನಪ್ರಸ್ಥದಲ್ಲಿ ಹೋಗಬೇಕು. ಅದಕ್ಕೆ ಬ್ರಹ್ಮಾಂಡ ಎಂದು ಹೇಳಲಾಗುವುದು. ಮತ್ತೆ ಬ್ರಹ್ಮ ತತ್ವವನ್ನೇ ಈಶ್ವರ ಎಂದು ತಿಳಿದುಕೊಳ್ಳುತ್ತಿದ್ದಾರೆ ಮನುಷ್ಯರು. ನಾವು ಆತ್ಮ ಬಿಂದುವಾಗಿದ್ದೇವೆ, ನಾವಿರುವ ಸ್ಥಾನ ಬ್ರಹ್ಮಾಂಡವಾಗಿದೆ. ನಿಮ್ಮ ಪೂಜೆಯೂ ಕೂಡ ಆಗತ್ತೆ ಅಲ್ವಾ? ಈಗ ಬಿಂದುವಿನ ಪೂಜೆ ಹೇಗೆ ಮಾಡುವುದು? ಯಾವಾಗ ಪೂಜೆ ಮಾಡ್ತಾರೆ ಆಗ ಸಾಲಿಗ್ರಾಮ ಮಾಡಿ ಒಂದೊಂದು ಆತ್ಮನಿಗೂ ಪೂಜೆ ಮಾಡುತ್ತಾರೆ. ಬಿಂದುವಿನ ಪೂಜೆ ಹೇಗಾಗತ್ತೆ? ಅದಕ್ಕೆ ದೊಡ್ಡ ದೊಡ್ಡದಾಗಿ ಮಾಡ್ತಾರೆ. ತಂದೆಗಂತೂ ತನ್ನ ಶರೀರವೇ ಇಲ್ಲ. ಈ ಮಾತುಗಳು ಈಗ ತಾವು ತಿಳಿದುಕೊಂಡಿದ್ದೀರಾ. ಚಿತ್ರಗಳಲ್ಲಿಯೂ ತಾವು ದೊಡ್ಡ ರೂಪವನ್ನ ತೋರಿಸ್ಬೇಕಾಗತ್ತೆ. ಬಿಂದುವಿನಿಂದ ಹೇಗೆ ತಿಳ್ಕೊಳ್ತಾರೆ? ಹ್ಮ್ ಮಾಡ್ಬೇಕು, ನಕ್ಷತ್ರ ಮಾ ತರ ಮಾಡ್ಬೇಕು. ಆ ರೀತಿ ದೊಡ್ಡ ಚಿತ್ರ ತೋರಿಸಿ ಅದ್ರಲ್ಲಿ ನಕ್ಷತ್ರದಂತೆ ತೋರಿಸಿ ಶಿವಬಾಬನ ಪರಿಚಯ ಕೊಡ್ಬೇಕು. ಈ ರೀತಿ ತಿಲಕವನ್ನು ಮಾತೆಯರು ಇಟ್ಕೊಳ್ತಾರೆ. ತಯಾರಿರುವಂತಹದ್ದು ಬಿಳಿಯ ತಿಲಕ ಸಿಗತ್ತೆ. ಆತ್ಮನು ಕೂಡ ಬಿಳಿಯಾಗಿ ಇರತ್ತೆ ಅಲ್ವಾ, ನಕ್ಷತ್ರದಂತೆ.
ಇದು ಒಂದು ಗುರುತಾಗಿದೆ. ತಿಲಕ ಇಟ್ಟುಕೊಳ್ಳುವುದು ಗುರುತಾಗಿದೆ. ಭ್ರುಕುಟಿಯ ಮಧ್ಯದಲ್ಲಿ ಆತ್ಮ ಇರುವುದು. ಬಾಕಿ ಅರ್ಥ ಯಾರಿಗೂ ಗೊತ್ತಿಲ್ಲ. ತಂದೆ ತಿಳಿಸುತ್ತಾರೆ, ಇಷ್ಟು ಚಿಕ್ಕ ಆತ್ಮನಲ್ಲಿ ಎಷ್ಟು ಜ್ಞಾನವಿದೆ, ಇಷ್ಟೆಲ್ಲ ದೊಡ್ಡ ಬಾಂಬ್ಸ್ ಎಲ್ಲ ತಯಾರು ಮಾಡ್ತಿರ್ತಾರೆ. ಆಶ್ಚರ್ಯ, ಆತ್ಮನಲ್ಲಿ ಎಷ್ಟು ಪಾತ್ರ ಅಡಕವಾಗಿದೆ. ಇದು ಬಹಳ ಗುಹ್ಯ ಮಾತಾಗಿದೆ. ಇಷ್ಟು ಚಿಕ್ಕ ಆತ್ಮನಿಂದ ಎಷ್ಟು ಕೆಲಸ ಮಾಡಲಾಗತ್ತೆ. ಆತ್ಮ ಅವಿನಾಶಿಯಾಗಿದೆ. ಆತ್ಮನ ಪಾತ್ರ ಎಂದಿಗೂ ವಿನಾಶ ಆಗುವುದಿಲ್ಲ, ಪಾತ್ರವೂ ಪರಿವರ್ತನೆ ಆಗುವುದಿಲ್ಲ. ಈಗ ಬಹಳ ದೊಡ್ಡ ವೃಕ್ಷ ಇದಾಗಿದೆ. ಸತ್ಯಯುಗದಲ್ಲಿ ಎಷ್ಟು ಚಿಕ್ಕ ವೃಕ್ಷ ಇರತ್ತೆ, ಹಳೆಯದಾಗೋದೇ ಇಲ್ಲ. ಮಧುರ ಚಿಕ್ಕ ವೃಕ್ಷದ ಸಸಿಯನ್ನ ತಂದೆ ಈಗ ನೆಡುತ್ತಿದ್ದಾರೆ. ತಾವು ಪತಿತರಾಗಿದ್ದೀರಿ, ಈಗ ಪಾವನರಾಗುತ್ತಿದ್ದೀರಾ. ಚಿಕ್ಕ ಆತ್ಮನಲ್ಲಿ ಎಷ್ಟು ಪಾತ್ರವಿದೆ, ವಿಧಿಯೇ ಈ ರೀತಿ ಇದೆ. ಅವಿನಾಶಿ ಪಾತ್ರ ನಡೆಯುತ್ತಾ ಇರುವುದು, ಎಂದಿಗೂ ಇದು ನಿಲ್ಲುವುದಿಲ್ಲ. ಅವಿನಾಶಿ ವಸ್ತುವಾಗಿದೆ, ಅದರಲ್ಲಿ ಅವಿನಾಶಿ ಪಾತ್ರ ಅಡಕವಾಗಿದೆ. ಅದ್ಭುತ ಅಲ್ವಾ? ತಂದೆ ತಿಳಿಸುತ್ತಾರೆ, ಮಕ್ಕಳೇ ದೇಹಿ ಅಭಿಮಾನಿ ಆಗಬೇಕು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಇದರಲ್ಲೇ ಪರಿಶ್ರಮವಿರುವುದು. ಜಾಸ್ತಿ ಪಾತ್ರ ನಿಮ್ಮದಾಗಿದೆ, ಬಾಬನ ಪಾತ್ರ ಅಷ್ಟಿಲ್ಲ, ಎಷ್ಟು ನಿಮ್ಮದಿದೆ ಅಷ್ಟಿಲ್ಲ. ತಂದೆ ಹೇಳುತ್ತಾರೆ, ತಾವು ಸ್ವರ್ಗದಲ್ಲಿ ಸುಖಿಗಳಾಗುತ್ತೀರಾ ಅಂದಾಗ ನಾನು ವಿಶ್ರಾಂತಿಯಲ್ಲಿ ಕುಳಿತುಕೊಳ್ಳುತ್ತೇನೆ, ನನ್ನ ಪಾತ್ರ ಏನೂ ಇಲ್ಲ. ಈ ಸಮಯದಲ್ಲಿ ಅಷ್ಟು ಸರ್ವಿಸ್ ಮಾಡ್ತೀನಿ ಅಲ್ವಾ? ಈ ಜ್ಞಾನ ಅಷ್ಟು ವಂಡರ್ಫುಲ್ ಇದೆ, ನಿಮ್ಮ ವಿನಃ ಕಿಂಚಿತ್ತು ಯಾರು ತಿಳಿದುಕೊಳ್ಳುವುದಿಲ್ಲ. ತಂದೆಯ ನೆನಪಿನಲ್ಲಿರದ ಹೊರತು ಧಾರಣೆ ಆಗುವುದಿಲ್ಲ. ಆಹಾರ ಪಾನೀಯ ತಿನ್ನೋದು ಕುಡಿಯೋದು ಇದೆಲ್ಲ ವ್ಯತ್ಯಾಸ ಆಗುವುದರಿಂದ ಧಾರಣೆಯಲ್ಲೂ ವ್ಯತ್ಯಾಸ ಆಗ್ಬಿಡತ್ತೆ. ಇದರಲ್ಲಿ ಪವಿತ್ರತೆ ತುಂಬ ಚೆನ್ನಾಗಿರಬೇಕು. ಬಾಬರವರನ್ನ ನೆನಪು ಮಾಡುವುದು ಬಹಳ ಸಹಜ. ತಂದೆಯನ್ನು ನೆನಪು ಮಾಡಬೇಕು ಮತ್ತು ಆಸ್ತಿಯನ್ನು ಪಡೆಯಬೇಕು. ಆದ್ದರಿಂದ ಬಾಬರವರು ಹೇಳ್ತಾರೆ, ತಾವು ತಮ್ಮ ಬಳಿ ಚಿತ್ರಗಳನ್ನು ಇಟ್ಟುಕೊಳ್ಳಿ. ಯೋಗ ಮತ್ತು ಆಸ್ತಿ, ಯೋಗ ಮಾಡೋದು ಹೇಗೆ ಮತ್ತೆ ಆಸ್ತಿ ಪಡೆಯುವುದು ಹೇಗೆ, ಈ ಚಿತ್ರ ಮಾಡಿಸಿ, ಆಗ ನಶೆ ಏರುತ್ತೆ. ನಾವು ಬ್ರಾಹ್ಮಣರಿಂದ ದೇವತೆಗಳಾಗುತ್ತಿದ್ದೇವೆ, ನಂತರ ನಾವೇ ದೇವತೆಗಳಿಂದ ಕ್ಷತ್ರಿಯರಾಗುತ್ತೇವೆ. ಬ್ರಾಹ್ಮಣರು ಪುರುಷೋತ್ತಮ ಸಂಗಮಯುಗಿ ವಾಸಿಗಳಾಗಿದ್ದೇವೆ. ತಾವು ಪುರುಷೋತ್ತಮರಾಗ್ತೀರಾ ಅಲ್ವಾ? ಮನುಷ್ಯರಿಗೆ ಈ ಮಾತುಗಳು ಬುದ್ಧಿಯಲ್ಲಿ ಕೂರಿಸಲು ಎಷ್ಟು ಪರಿಶ್ರಮ ಪಡಬೇಕು. ದಿನ ಪ್ರತಿದಿನ ಎಷ್ಟು ಜ್ಞಾನವನ್ನು ತಿಳಿದುಕೊಳ್ಳುತ್ತಾ ಹೋಗುತ್ತೀರಾ ಅಷ್ಟು ಖುಷಿ ಏರುವುದು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಬಾಬಾ ನಮ್ಮ ಕಲ್ಯಾಣ ಮಾಡುತ್ತಿದ್ದಾರೆ.
ಕಲ್ಪ ಕಲ್ಪವೂ ನಮ್ಮದು ಹತ್ತುವ ಕಲೆಯಾಗುವುದು. ಇಲ್ಲಿರುತ್ತ ಶರೀರ ನಿರ್ವಹಣೆ ಅರ್ಥವಾಗಿ ಎಲ್ಲವನ್ನೂ ಮಾಡಬೇಕು. ಬುದ್ಧಿಯಲ್ಲಿರಬೇಕು, ನಾವು ಶಿವತಂದೆಯ ಭಂಡಾರದಿಂದ ತಿನ್ನುತ್ತಿದ್ದೇವೆ. ಶಿವತಂದೆಯನ್ನು ನೆನಪು ಮಾಡುತ್ತಾ ಇದ್ದಾಗ ಕಾಲಕಂಟಕ ಎಲ್ಲ ದೂರವಾಗುವುದು. ನಂತರ ಈ ಹಳೆಯ ಶರೀರ ಬಿಟ್ಟು ಹೊರಟು ಹೋಗುತ್ತೇವೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಬಾಬಾರವರು ಏನನ್ನು ತೆಗೆದುಕೊಳ್ಳುವುದಿಲ್ಲ, ಅವರಂತೂ ದಾತ ಆಗಿದ್ದಾರೆ. ತಂದೆ ಹೇಳುತ್ತಾರೆ, ನನ್ನ ಶ್ರೀಮತದಂತೆ ನಡೆಯಿರಿ. ನೀವು ಹಣದ ದಾನ ಯಾರಿಗೆ ಮಾಡಬೇಕು, ಈ ಮಾತಿನ ಕಡೆ ಪೂರ್ಣ ಗಮನ ಕೊಡಬೇಕು. ಒಂದು ವೇಳೆ ಯಾರಿಗಾದರೂ ಹಣ ಕೊಡುತ್ತೀರಾ, ಅವರು ಹೋಗಿ ಕೆಟ್ಟ ಕೆಲಸ ಮಾಡುತ್ತಾರೆ, ಶರಾಬ್ ಕುಡಿಯುತ್ತಾರೆ, ಅವರು ಮಾಡುವ ಪಾಪ ನಿಮ್ಮ ಮೇಲೆಯೂ ಬರುವುದು. ಪಾಪಾತ್ಮಗಳಿಗೆ ಏನನ್ನೂ ಕೊಡಬಾರದು, ತೆಗೆದುಕೊಳ್ಳಬಾರದು. ಕೊಟ್ಟು ತೆಗೆದುಕೊಳ್ಳುತ್ತಾ ಪಾಪಾತ್ಮರಾಗುತ್ತೀರಾ, ಕೊಟ್ರೆ ತೆಗೆದುಕೊಂಡ್ರೆ ಪಾಪಾತ್ಮರಾಗ್ತೀರಾ. ಎಷ್ಟು ಅಂತರ ಇದೆ. ಪಾಪಾತ್ಮ ಪಾಪಾತ್ಮಗಳಿಗೆ ಕೊಟ್ಟು ತಗೊಳ್ಳೋದು ಮಾಡಿ ಪಾಪಾತ್ಮ ಆಗ್ಬಿಡುತ್ತಾರೆ. ಇಲ್ಲಂತೂ ತಾವು ಪುಣ್ಯಾತ್ಮ ಆಗಬೇಕು. ಆದ್ದರಿಂದ ಪಾಪಾತ್ಮಗಳಿಗೆ ಏನನ್ನು ಕೊಟ್ಟು ತೆಗೆದುಕೊಳ್ಳುವುದು ಮಾಡಬಾರದು. ತಂದೆ ಹೇಳುತ್ತಾರೆ, ಯಾರಿಗೂ ದುಃಖ ಕೊಡಬಾರದು, ಯಾರ ಜೊತೆಯಲ್ಲೂ ಮೋಹ ಇಟ್ಟುಕೊಳ್ಳಬಾರದು. ತಂದೆಯು ಸಕ್ರಿನಾಗಿ ಬಂದಿದ್ದಾರೆ. ಹಳೆಯದೆಲ್ಲವನ್ನ ತಂದೆ ತೆಗೆದುಕೊಳ್ತಾರೆ, ಮತ್ತೆ ಕೊಡೋದು ನೋಡಿ ಎಷ್ಟು ದೊಡ್ಡ ಬಡ್ಡಿ ಕೊಡ್ತಾರೆ, ದೊಡ್ಡದಾಗಿ ಬಡ್ಡಿ ಕೊಡ್ತಾರಲ್ವ, ಒಂದಕ್ಕೆ ತಗೊಳ್ತಾರೆ, ಪದಮದಷ್ಟು ರಿಟರ್ನ್ ಕೊಡ್ತಾರೆ. ಎಷ್ಟು ಬೋಲ ಇದ್ದಾರೆ. ಎರಡು ಇಡಿಗೆ ಬದಲಾಗಿ ಮಹಲನ್ನ ಕೊಟ್ಟು ಬಿಡ್ತಾರೆ. ಸ್ವಲ್ಪ ಸೇವೆ ಮಾಡಿದ್ರು ಕೂಡ ಬಾಬಾ ರಿಟರ್ನ್ ಎಷ್ಟು ಕೊಡ್ತಾರೆ, ಮಹಲನ್ನ ಕೊಟ್ಟು ಬಿಡ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಈಗ ಪ್ರಯಾಣ ಪೂರ್ಣವಾಗಿದೆ, ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ಈ ಹಳೆಯ ಪ್ರಪಂಚದ ಜೊತೆ ಬೇಹದ್ದಿನ ವೈರಾಗ್ಯ ಇಟ್ಟುಕೊಂಡು ಬುದ್ಧಿಯೋಗ ತಂದೆಯ ನೆನಪಿನಲ್ಲಿ ಮೇಲೆ ತೊಡಗಿಸಬೇಕು. ಎರಡನೇ ಪಾಯಿಂಟು, ಸಂಗಮ ಯುಗದಲ್ಲಿ ತಂದೆ ಏನು ಯಜ್ಞವನ್ನು ರಚಿಸಿದ್ದಾರೆ, ಈ ಯಜ್ಞದ ಸಂಪಾಲನೆ ಮಾಡಲು ಸತ್ಯ ಸತ್ಯ ಪವಿತ್ರ ಬ್ರಾಹ್ಮಣರಾಗಬೇಕು. ಕೆಲಸ ಕಾರ್ಯ ಮಾಡುತ್ತಾ ತಂದೆಯ ನೆನಪಿನಲ್ಲಿ ಇರಬೇಕು. ವರದಾನ, ಆದಿರತ್ನದ ಸ್ಮೃತಿಯಿಂದ ತಮ್ಮ ಜೀವನದ ಮೌಲ್ಯವನ್ನು ಹೆಚ್ಚಿಸಿಕೊಳ್ಳುವಂತಹ ಸದಾ ಸಮರ್ಥರಾಗಿರಿ. ವರದಾನದ ವಿಶ್ಲೇಷಣೆ, ಹೇಗೆ ಬ್ರಹ್ಮ ಬಾಬಾ ಆದಿ ದೇವ ಆಗಿದ್ದರು, ಹಾಗೆ ಬ್ರಹ್ಮ ಕುಮಾರ ಕುಮಾರಿಯರು ಕೂಡ ಆದಿರತ್ನಗಳಾಗಿದ್ದೀರಾ.
ಆದಿದೇವನ ಮಕ್ಕಳು ಮಾಸ್ಟರ್ ಆದಿದೇವ, ಆದಿರತ್ನ ಎಂದು ತಿಳಿದುಕೊಳ್ಳುವುದರಿಂದ ತಮ್ಮ ಜೀವನದ ಮೌಲ್ಯವನ್ನು ತಿಳಿದುಕೊಳ್ಳಲು ಸಾಧ್ಯ. ಏಕೆಂದರೆ ಆದಿರತ್ನ ಅಂದ್ರೆ ಅರ್ಥ ಪ್ರಭುವಿನ ರತ್ನ, ಈಶ್ವರಿಯ ರತ್ನ ಅಂದಾಗ ಎಷ್ಟು ವ್ಯಾಲ್ಯೂ ಆಗತ್ತೆ. ಆದ್ದರಿಂದ ಸದಾ ತಮ್ಮನ್ನು ತಾವು ಆದಿದೇವನ ಮಕ್ಕಳು, ಮಾಸ್ಟರ್ ಆದಿದೇವ, ಆದಿರತ್ನ ಎಂದು ತಿಳಿದು ಪ್ರತಿ ಕಾರ್ಯ ಮಾಡಿದಾಗ ಸಮರ್ಥ ಭವದ ವರದಾನ ಸಿಗುವುದು, ಏನೂ ವ್ಯರ್ಥ ಆಗುವುದಿಲ್ಲ. ಸ್ಲೋಗನ್: ಯಾರು ಮೋಸ ಹೋಗುವುದಕ್ಕಿಂತ ಮೊದಲೇ ಪರೀಕ್ಷಿಸಿ ಸ್ವಯಂವನ್ನು ರಕ್ಷಿಸಿಕೊಳ್ಳುತ್ತಾರೆ ಅವರೇ ಜ್ಞಾನಿತು ಆತ್ಮ. ಇಂದಿನ ವ್ಯಕ್ತ ಇಶಾರೆ: ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿರಿ. ಈಗ ಸೇವೆಯಲ್ಲಿ ಸಕಾಶ್ ಕೊಡಿ, ಬುದ್ಧಿಗಳನ್ನು ಪರಿವರ್ತನೆ ಮಾಡುವ ಸೇವೆಯನ್ನು ಆ್ಯಡ್ ಮಾಡ್ಕೊಳ್ಳಿ. ಮತ್ತೆ ನೋಡಿ, ಸಫಲತೆ ನಿಮ್ಮ ಸನ್ಮುಖದಲ್ಲಿ ಸ್ವಯಂ ಆಗತ್ತೆ. ಸೇವೆಯಲ್ಲಿ ಏನೆಲ್ಲ ವಿಘ್ನ ಬರುತ್ತೆ, ಆ ವಿಘ್ನಗಳ ಪರದೆಯ ಒಳಗೆ ಕಲ್ಯಾಣದ ದೃಶ್ಯ ಅಡಕವಾಗಿದೆ. ಕೇವಲ ಮನಸ್ಸು ಮತ್ತು ಮಾತಿನ ಶಕ್ತಿಯಿಂದ ವಿಘ್ನಗಳ ಪರದೆಯನ್ನ ತೆಗೆದಾಗ ಒಳಗೆ ಕಲ್ಯಾಣದ ದೃಶ್ಯವೇ ಕಂಡುಬರುವುದು. ಇಂದಿನ ಸ್ವಮಾನ: ನಾನು ಆತ್ಮ ವಿಘ್ನ ವಿನಾಶಕ ಆಗಿದ್ದೇನೆ. ಯೋಗ ಅಭ್ಯಾಸ: ನಾನು ಆತ್ಮ ಸರ್ವರ ವಿಘ್ನಗಳನ್ನು ಸಮಾಪ್ತಿ ಮಾಡುವಂತಹ ಶಿವಪುತ್ರ ಗಣೇಶ ಆಗಿದ್ದೇನೆ. ನನ್ನ ವಿಘ್ನ ವಿನಾಶಕ ಸ್ಥಿತಿ ಮತ್ತು ಶ್ರೇಷ್ಠ ಸಂಕಲ್ಪದಿಂದ ಶಕ್ತಿಶಾಲಿ ಮನಸ್ಸ ಸಕಾಶಿಂದ ವಿಘ್ನಗಳು ಸಮಾಪ್ತಿ ಆಗುತ್ತಿವೆ, ಸರ್ವರ ಕಲ್ಯಾಣ ಆಗುತ್ತಿದೆ. ಧಾರಣೆ: ಪ್ರತಿ ಮಾತಿನಲ್ಲಿ ಕಲ್ಯಾಣವೆಂದು ತಿಳಿದು ಸದಾ ನಿಶ್ಚಿಂತರಾಗಿ ಇರಬೇಕು. ಚಿಂತನೆ: ವಿಘ್ನ ವಿನಾಶಕ ಸಫಲತಾ ಸ್ವರೂಪ ಆಗುವ ವಿಧಿ ಏನಾಗಿದೆ? ಓಂ ಶಾಂತಿ.